ಇವತ್ತು ನಾನು ಗೆಣಸಿನ ಹೋಳಿಗೆ ತೋರಿಸ್ಕೊಡ್ತೀನಿ.
ಹ್ಞೂ ಗೆಣಸಿನ ಹೋಳಿಗೆ, ವಾರೇ ವಾ.
ಹೌದು, ನಾವು ಕಣಕನ ಈ ಹದಕ್ಕೆ ಕಲಿಸ್ಕೋಬೇಕು.
ಹ್ಞೂ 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 ಆ ರೀತಿ ಚುಚ್ಚಿದಾಗ ಸ್ಮೂತಾಗಿ ಒಳಗೆ ಹೋಗುತ್ತೆ.
ಹ್ಞೂ ಹಾಂ, ಸ್ಮೂತಾಗಿ ಒಳಗೆ ಹೋಗ್ಬೇಕು.
ಬೆಲ್ಲ.
ಅದನ್ನು ಬೆಲ್ಲನೂ ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ
ಹಾಕಿದ್ನೆಲ್ಲ ಅದೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ
ಹ್ಞೂ ಸೊ ಹೂರಣ ಹೊರಗಡೆ ಬರಲಾರ್ದಂಗೆ ನೀಟಾಗಿ.
ಬರಲಾರ್ದಂಗೆ, ಹೌದು, ನೀಟಾಗಿ ತುಂಬಬೇಕು. ತುಂಬ ಮುಂದೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಇವಾಗ.
ವಾವ್, ಎಷ್ಟು ಚೆನ್ನಾಗಿ ಉಕ್ತಾ ಇದೆ ನೋಡ್ರಿ.
ಹಾಂ, ಹೌದು.
ಹಾಂ, ಲಿಟ್ರಲಿ ಡ್ಯಾನ್ಸ್ ಮಾಡ್ತಾ ಇದೆ ಹೋಳಿಗೆ ಹಂಚಿನ ಮೇಲೆ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಮಗದೊಮ್ಮೆ ಮತ್ತೊಂದು ವಿಶೇಷವಾದ ಖಾದ್ಯದೊಂದಿಗೆ ತಮ್ಮ ಮುಂದೆ ಹಾಜರಾಗಿದ್ದೇವೆ. ಅಮ್ಮ, ತಾವೇ ತಿಳಿಸ್ಬಿಡಿ ಇವತ್ತು ಏನ್ ತೋರಿಸ್ಕೊಡ್ತೀರಾ ಅಂತ.
ಹ್ಞೂ, ಇವತ್ತು ನಾನು ಗೆಣಸಿನ ಹೋಳಿಗೆ ತೋರಿಸ್ಕೊಡ್ತೀನಿ.
ಹ್ಮ್ ಗೆಣಸಿನ ಹೋಳಿಗೆ, ವಾರೇ ವಾ.
ಹೌದು
ಸಿಹಿ ಅಂತಂದ್ರೆ ಎಲ್ಲರೂ ಇಷ್ಟಪಡುವಂಥದ್ದೇ ಅಲ್ವಾ? ಅದರಲ್ಲೂ ಗೆಣಸಿನಿಂದ ಹೋಳಿಗೆ ಅಂತಂದ್ರೆ ತುಂಬಾನೇ ವಿಶೇಷವಾಗಿ ಅನಿಸ್ತಾ ಇದೆ.
ಹೌದು ಹೌದು, ಬೇಳೆ ಹೋಳಿಗೆಗಿಂತ ರುಚಿಯಾಗಿರುತ್ತೆ.
ಹಾ, ಅದಕ್ಕಿಂತಲೂ ರುಚಿಯಾಗಿರುತ್ತೆ ಅಂತೀರಾ?
ಹೌದು ಹೌದು ಹೌದು.
ಹ್ಮ್ ಹಾಗಿದ್ರೆ ತಡ ಮಾಡ್ದೇನೆ ಇದನ್ನ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ.
ಗೆಣಸಿನ ಹೋಳಿಗೆಗೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ಗೆಣಸು, ಅರ್ಧ ಕೆ ಜಿ ಬೆಲ್ಲ, ಒಂದು ಮುನ್ನೂರು ಗ್ರಾಮು ಮೈದಾ, ಒಂದು ಏಳೆಂಟು ಸ್ಪೂನು ಚಿರೋಟಿ ರವೆ, ಒಂದು ಟೀ ಸ್ಪೂನು ಏಲಕ್ಕಿ ಪುಡಿ. ಹೋಳಿಗೆ ಮಾಡಲು ಬೇಕಾಗುವಷ್ಟು ಎಣ್ಣೆ. ಹಬೆಯಲ್ಲಿ ಗೆಣಸು ಬೇಯಿಸ್ಕೊಳ್ಳೋಕ್ಕೆ ಕೆಳಗಡೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಮೇಲೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಗೆಣಸನ್ನು ಇಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಇದನ್ನು ಉಗಿಯಲ್ಲೇ ಬೇಯಿಸ್ಕೋಬೇಕು ಹೋಳಿಗೆ ಮಾಡಲು.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ, ಮುಚ್ತಾ ಇದ್ದೀನಿ ಇದನ್ನು ಬಾಯಿ. ಈಗ ಹೋಳಿಗೆಗೆ ಕಣಕ ಕಲಸ್ಕೊತಾ ಇದ್ದೀನಿ.
ಹ್ಮ್ ಮೊದಲಿಗೆ ಮೈದಾ ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀರಾ ಕಲಿಸ್ಕೊಳ್ಳೋದಕ್ಕೆ.
ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೌದು ಹೌದು ಹೌದು. ಇದಕ್ಕೆ ಒಂದು ನಾಲ್ಕು ಸ್ಪೂನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈಗ ನೀರು ಹಾಕಿ ಕಲಿಸ್ತಾ ಇದ್ದೀನಿ.
ಹ್ಞೂ ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತೀರಣ್ಣ?
ಹೌದು ಹೌದು, ಸೊ ಸ್ವಲ್ಪ ಹಾಕ್ಕೊಂಡು ಮತ್ತದು ನೀರು ಆಗಬಾರ್ದು.
ಹ್ಞೂ, ಹೌದು,
ಹ್ಞೂ
ಸರಿಯಾದ ಹದಕ್ಕೆ ಬರಬೇಕಲ್ಲ ಕಣಕ.
ಹೌದು, Holige Holige ಮಾಡೋಕ್ಕೆ ಸರಿಯಾದ ಅದಕ್ಕೆ ಅದನ್ನು ನೋಡ್ಕೊಂಡು ನೀರು ಹಾಕ್ಕೊಳ್ತೇವೆ. ಹ್ಞೂ
ಮೊದಲೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರಿ.
ಹಾಂ, ಸ್ವಲ್ಪ ಹಾಕ್ಕೊಂಡೆ.
ಹ್ಞೂ
ಈಗ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇದು ಹಿಟ್ಟು ಕೆಳಗಡೆ ಎಷ್ಟು ಉಳಿತೈತೋ ಅದನ್ನು ನೋಡ್ಕೊಂಡು ಮತ್ತೆ ನೀರು ಹಾಕ್ಕೊಳ್ತೀನಿ.
ಹ್ಞೂ
ಈಗ ಇದನ್ನು ಇಲ್ಲಿ ಹಿಟ್ಟು, ಈಗ ಉಳಿದಿರೋ ಹಿಟ್ಟಿಗೆ ಎಷ್ಟು ಬೇಕೋ ನೀರು ನೋಡಿ ಹಾಕ್ಕೊಳ್ತೀನಿ.
ಹ್ಞೂ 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 ಒಂದು ಅಂದಾಜು ಮೇಲೆ ಹೇಳೋದಾಯಿತು ಅಂದರೆ, ನೀವಿಲ್ಲಿ ಮುನ್ನೂರು ಗ್ರಾಮ್ ಮೈದಾ ಹಿಟ್ಟು ತೊಗೊಂಡಿದ್ದೀರಲ್ಲ, ಅದಕ್ಕೆ ಎಷ್ಟು ಎಮ್ ಎಲ್ ಲೆಕ್ಕದಲ್ಲಿ ಹೇಳೋದಾದರೆ ಅಂದಾಜು ಎಷ್ಟು ನೀರು ಹಾಕ್ಕೋಬೋದು?
ಹೌದು ಹೌದು, ಒಂದು ಒಂದು ಕಪ್ ನೀರು.
ಒಂದು ಇನ್ನೂರು ಎಮ್ ಎಲ್ ನೀರನ್ನು ಹಾಕ್ಕೊಂಡಿದ್ದೀರಾ.
ಹಾಂ ಹೌದು ಹೌದು.
ಹ್ಞೂ
ಈಗ ಇಲ್ಲಿ ಎತ್ತಿಟ್ಟಿದ್ನೆಲ್ಲ ಅದನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ.
ಹ್ಞೂ
ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಸ್ವಲ್ಪ ಹಾಕ್ಕೊಂಡು ಎಣ್ಣೆನ ಹಾಕ್ಕೊಂಡು ಈಗ ಎಲ್ಲ ಮಿಕ್ಸ್ ಮಾಡ್ತೀನಿ ನೀಟಾಗಿ.
ಹ್ಞೂ ಹ್ಞೂ ಹ್ಞೂ
ನಾವು ಕಣ್ಕನ ಈ ಹದಕ್ಕೆ ಕಲಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದಕ್ಕಿಂತ ನೀರಾಗಬಾರ್ದು, ಇದಕ್ಕಿಂತ ಗಟ್ಟಿ ಗಟ್ಟಿನೂ ಆಗಬಾರ್ದು.
ಇದಕ್ಕಿಂತ ಗಟ್ಟಿನೂ ಆಗಬಾರ್ದು.
ಈಗ ಇದಕ್ಕೆ ಎಣ್ಣೆ ಮೇಲೆ ಎಣ್ಣೆ ಹಾಕಿ ಒಂದು ಅರ್ಧ ತಾಸು ಹ್ಞೂ ಬಿಟ್ಟುಬಿಡೋದು.
ಹ್ಞೂ ಹ್ಞೂ ಬಿಡ್ತೀರ. ಸೊ ಮೇಲದಕ್ಕೆ ಎಣ್ಣೆ ಹಚ್ತಾ ಇದ್ದೀರಾ ಮತ್ತೊಮ್ಮೆ.
ಹೌದು ಹೌದು, ಎಣ್ಣೆ ಹಚ್ಚಲೇಬೇಕಿದು, ಚೆನ್ನಾಗಿ ನೆನಿಬೇಕಿದು.
ಹ್ಞೂ ಹ್ಞೂ
ನೆಂದಷ್ಟು ಚೆನ್ನಾಗಿ ಬರ್ತಾವೆ Holige.
ಸೊ ಎಷ್ಟೇ ನೆಂದರೂ ಒಳ್ಳೆಯದೇ.
ಹೌದು, ಒಂದು ಅರ್ಧ ಗಂಟೆ ಆಗಿದೆ.
ಹ್ಞೂ
ಫ್ಲೇಮ ಲೋ ಮಾಡ್ಕೊಂಡು ಹಾಂ ಇವಾಗ ಚೆನ್ನಾಗಿ ಬೆಂದಿದ್ದಾವೆ.
ಹ್ಞೂ ಓಕೆ. ಹ್ಞೂ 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 ಈಗ ಚಾಕು ಸ್ಮೂತಾಗಿ ಒಳಗೆ ಹೋಯಿತು ಅಲ್ವಾ?
ಹ್ಞೂ ಹೌದು, ಒಳಗೆ ಹೋಯ್ತು. ಹೌದು ಹೌದು, ಒಳಗೆ ಹೋಯ್ತು ಸ್ಮೂತಾಗಿ.
ಹ್ಞೂ ಹ್ಞೂ ತೋರಿಸಿ ಇನ್ನೊಮ್ಮೆ.
ಹ್ಞೂ
ಆ ರೀತಿ ಚುಚ್ಚಿದಾಗ ಸ್ಮೂತಾಗಿ ಒಳಗೆ ಹೋಗ್ತಾ ಹೋಗ್ತಾ ಇದೆ.
ಹಾಂ, ಸ್ಮೂತಾಗಿ ಒಳಗೆ ಹೋಗ್ಬೇಕು. ಹ್ಞೂ ಹಾಂ, ಗೆಣಸು ಗೆಣಸುಗಳನ್ನ ಸಿಪ್ಪೆ ಸುಲಿದು ಈ ಥರ ಸಣ್ಣಗೆ ಹೆಚ್ಕೊಂಡು ಬೆಲ್ಲನೂ ಇದನ್ನು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೋಬೇಕು.
ಹ್ಞೂ ಬೆಂದಿರೋಂಥ ಗೆಣಸುಗಳನ್ನ ಸಿಪ್ಪೆ ಸುಲಿದು ಹ್ಞೂ ಸೊ ಈ ಥರ ಕಟ್ ಮಾಡ್ಕೊಂಡ್ರೆ
ಮಾಡ್ಕೊಂಡ್ರೆ ಈಸಿಯಾಗಿ ಇದಾಗುತ್ತೆ, ಮಿಕ್ಸ್ ಗ್ರೈಂಡ್ ಆಗುತ್ತೆ ಮಿಕ್ಸಿಯಲ್ಲಿ.
ಗ್ರೈಂಡ್ ಆಗುತ್ತೆ.
ಈಗ ಮೊದಲಿಗೆ ಅರ್ಧ ಗೆಣಸು ಹಾಕ್ಕೊಳ್ತಾರೆ.
ಹ್ಞೂ
ಹಾಕ್ಕೊಂಡು ಈಗ ಏನು ನಾವು ತಗೊಂಡಿದ್ವಲ್ಲ ಅದನ್ನು ಬೆಲ್ಲನೂ ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ ಬೆಲ್ಲ. ಹ್ಞೂ
ಒಂದು ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಳ್ತೇನೆ.
ಹ್ಞೂ ಓ, ಏಲಕ್ಕಿ ಪುಡಿ ಇವಾಗ ಹಾಕ್ಕೊಳ್ತೀರ?
ಹೌದು, ಏಲಕ್ಕಿ ಪುಡಿ ಇವಾಗ ಹಾಕ್ಕೊಳ್ತಾನೆ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಅದನ್ನು ರುಬ್ಬಬೇಕಾದ್ರೆ ಆವಾಗ ಒಂದು ಅರ್ಧ ಸ್ಪೂನ್.
ಓಕೆ, ಇನ್ನೊಂದು ಒಬ್ಬೆಗೆ. ಹ್ಞೂ
ಈಗ ಹೂರಣ ಈ ಥರ ರೆಡಿಯಾಗಿದೆ.
ಹ್ಞೂ ಹ್ಞೂ ಸೊ ಬೆಲ್ಲ ಹಾಗೆ ಗೆಣಸು ಚೆನ್ನಾಗಿ ಈ ರೀತಿ ಬೆರಿಬೇಕು.
ಹೌದು, ಈ ರೀತಿ ಬೆರಿಬೇಕು.
ಹಾಂ, ಮತ್ತು ನುಣ್ಣಗಾಗಬೇಕು.
ಹೌದು, ನುಣ್ಣಗೆ.
ಹ್ಞೂ, ಕಂಪ್ಲೀಟಾಗಿ ಗೆಣಸು ಅಥವಾ ಬೆಲ್ಲ ಯಾವುದು ಕೂಡ ಮದ್ದ ಉಳಿಬಾರ್ದು.
ಹೌದು ಹೌದು, ಈ ಥರ ಬೆಲ್ಲ. ಹಾಂ, ಉಳಿಬಾರ್ದು, ಇದು ಮಧ್ಯೆ ಉಳಿಬಾರ್ದು.
ಹಾಂ, ಹ್ಞೂ, ಫುಲ್ಲು ಪೇಸ್ಟ್ ಆಗಬೇಕು.
ಹೌದು, ಪೇಸ್ಟ್ ಆಗ್ಬೇಕು ಈ ಥರ. ಈಗ ಇದನ್ನು ವರ್ಗಾಯಿಸ್ಕೊತೀನಿ.
ಹ್ಞೂ, ಓಕೆ.
ಸೇಮು ಇದು ಬೇಳೆ ಹೂರಣ ಯಾವ ಥರ ಬಂದಿದೆಯೋ ಅದೇ ಅದೇ ಅದಕ್ಕೆ ಬಂದಿದೆ, ಅದೇ ಥರನೇ ಕಾಣಿಸ್ತಾ ಇದೆ.
ಹ್ಞೂ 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 ಅದೇ ಅದಕ್ಕೆ ಹ್ಞೂ
ಇನ್ನೊಂದು ಸಲ ಮಾಡ್ಕೊಂಡಿರೋದು ಹೂರ್ಣನೂ ತೆಗಿತಾ ಇದೆ.
ಹ್ಞೂ ಸೊ ಈ ರೀತಿಯಾಗಿ ಒಳ್ಳೆ ಫೈನ್ ಪೇಸ್ಟ್ ಆಗಿದೆ.
ಹಾಂ, ಫೈ ಹೌದು, ಹಾಂ ಹಾಂ ಹಾಂ, ಅದೇ ಥರನೇ ರುಬ್ಕೊ.
ನೀವಾಗಲೇ ಹೇಳ್ದಂಗೆ ಯಾವ ರೀತಿ ನಾವು ಬೇಳೆ ಒಬ್ಬಟ್ಟು ಅಥವಾ ಹೋಳಿಗೆಗೆ ರುಬ್ಕೊಳ್ತೀವೋ ಅದೇ ಥರನೇ ರುಬ್ಕೊಂಡಿದ್ದೀರಾ ಇಲ್ಲಿ ಗೆಣಸು ಮತ್ತು ಬೆಲ್ಲದ ಮಿಶ್ರಣವನ್ನು.
ಹೌದು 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 ಹೌದು. ಈಗ ಇದಕ್ಕೆ ನಾಲ್ಕು ಸ್ಪೂನು ಚಿರೋಟಿ ರವೆ ಹಾಕ್ಕೊಳ್ತದೆ.
ಹ್ಞೂ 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 ಹ್ಞೂ
ನಾಲ್ಕು ಸ್ಪೂನ್ ಹಾಕ್ಕೊಳ್ತೀನಿ.
ಹ್ಞೂ ಸೊ ಈಗ ಚಿರೋಟಿ ರವೆ ಹಾಕೋಣದ್ರಿಂದ ಏನು ಲಾಭ ಅಮ್ಮ?
ಹಾಕ್ಕೊಂಡು ಅದು ಚೆನ್ನಾಗಿ ಗಟ್ಟಿ ಬರುತ್ತೆ.
ಹೂರಣ ಹ್ಞೂ ಸರಿಯಾದ ಹದಕ್ಕೆ ಬರುತ್ತೆ.
ಹಾಂ, ಹೂರಣ ಹಾಂ ಸರಿಯಾದ ಹದಕ್ಕೆ ಬರುತ್ತೆ. ಇಷ್ಟು ಉಗಿಗೆ ಬೇಯಿಸ್ಕೊಂಡ್ರು ಕೂಡ ಸ್ವಲ್ಪ ಬೇ ಇನ್ನು ಗಟ್ಟಿ ಬೇಕು ಅನ್ನಿಸ್ತು, ಅದಕ್ಕೆ ಇದನ್ನು ಮಾಡಿ.
ಹ್ಞೂ ಹಾಂ ಹಾಂ. ಸೊ ಇದು ಜಾಸ್ತಿ ಮೆತ್ತಗೆ ಬಂದಿದ್ರೆ ಈ ಹೂರಣದ್ದು ಹೂರಣ ತುಂಬ ಮೆತ್ತಗೆ ಬಂದಿದ್ರೆ ಇದು ಹಾಕೋಬೇಕು, ಇಲ್ಲಾಂದರೆ ಹಾಕೋ ಅವಶ್ಯಕತೆ ಇಲ್ಲ.
ಏ ಹೌದು ಹೌದು ಹೌದು, ರವೆ ಹಾಕ್ಕೋಬೇಕು. ಇಲ್ಲ, ಅವಶ್ಯಕತೆ ಇಲ್ಲ, ಹಾಕೋ ಅವಶ್ಯಕತೆ.
ಹ್ಞೂ
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ.
ಸೊ ಎಣ್ಣೆ ಹಚ್ತಾ ಇದ್ದೀರಾ ಹೂರಣಕ್ಕೂ?
ಹೌದು, ಹೂರ್ಣಕ್ಕೂ ಸ್ವಲ್ಪ ಹಿಂಗೆ ಹಚ್ಚಿ ಮುಚ್ಚಿಟ್ಬಿಡ್ತಾನೆ.
ಹ್ಞೂ ಹ್ಞೂ
ಈ ಥರ ಮುಚ್ಚಿ ಇಡ್ತಾರೆ.
ಹ್ಞೂ ಈಗ ಒಂದು ಹದಿನೈದು ನಿಮಿಷ ಬಿಡೋದು.
ಹಾಂ, ಹದಿನೈದು ನಿಮಿಷ ಬಿಡುತ್ತೆ. ಈ ಹೂರ್ಣಕ್ಕೆ ನಾಲ್ಕು ಟೀ ಸ್ಪೂನು ಚಿರೋಟಿ ರವೆ ಹಾಕಿದ್ದೆ.
ಹ್ಞೂ
ಹಾಕಿದ್ನೆಲ್ಲ ಅದೆಲ್ಲ ಚೆನ್ನಾಗಿ ನೆಂದಿದೆ ಇವಾಗ.
ಹ್ಞೂ
ಈಗ ಅದನ್ನು ಈ ಥರ ಒಂದು ಹೋಳಿಗೆಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡಿ ಮಾಡಿ ಇಟ್ಕೊಂತೀನಿ ಇಲ್ಲಿ ತಟ್ಟೆಗೆ.
ಉಂಡೆ ಮಾಡ್ಕೊಳ್ತೀರ. ಹ್ಞೂ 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 ಸೊ ನೀವು ತಗೊಂಡಿರೋ ಈ ಪ್ರಮಾಣದಲ್ಲಿ ಸುಮಾರು ಎಷ್ಟು ಹೋಳಿಗೆಗಳಾಗಬಹುದಮ್ಮ?
ಅವು ಸೈಜ್ ಮೇಲೆ ಆಗತ್ತದು.
ಹ್ಞೂ ಹ್ಞೂ ಹ್ಞೂ
ಯಾವ ಸೈಜ್ ಮಾಡ್ಕೊತಾರೆ, ಒಬ್ಬೊಬ್ಬರು ದೊಡ್ಡ ದೊಡ್ಡ ಮಾಡ್ತಾರೆ, ಒಬ್ಬೊಬ್ರು ನಾವು ಮೀಡಿಯಮ್ ಸೈಜ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೀಡಿಯಮ್ ಸೈಜಿಗೆ ಒಂದು ಹದಿನೈದು ಇಪ್ಪತ್ತು ಆಗ್ತಾವೆ.
ಹ್ಞೂ ಹ್ಞೂ
ಇಟ್ಕೊಂಡು ಈಗ ಗ್ಯಾಸು ಆನ್ ಮಾಡ್ಕೊತ ಇದ್ದೀನಿ. ಎಣ್ಣೆ ಹಚ್ಕೊತ ಅದನ್ನು ಕೈಗೆ ಈ ಥರ ಎಣ್ಣೆ ಹಚ್ಕೊಂಡು ಇಲ್ಲಿ ಸ್ವಲ್ಪ ಕಣಕನ ತಗೊಳ್ತೀನಿ.
ಹ್ಞೂ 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 ಹ್ಞೂ
ಇದು ಉಂಡೆ ಎಷ್ಟಿದೆನೋ ಅಷ್ಟು ಅದೇ ಅಳತಿಗೆ ನಾನು ಕಣಕ ತಗೊಂತೀನಿ.
ಹ್ಞೂ ಓಕೆ, ಹೂರಣದುಂಡೆ ಎಷ್ಟಿರುತ್ತೋ ಅಷ್ಟೇ.
ಹಾಂ ಹಾಂ, ಅಷ್ಟೇ, ಅದೇ ಪ್ರಮಾಣದಲ್ಲಿ ನಾನು ಕಣಕ ತಗೊಂಡಿದ್ದೀನಿ.
ಹ್ಞೂ ಸ್ವಲ್ಪ ಅಗಲ ಮಾಡ್ಕೊತಿದ್ದೀರಾ?
ಹಾಂ, ಅಗಲ ಮಾಡ್ಕೊತೀನಿ. ಅಗಲ ಮಾಡ್ಕೊಂಡು ಈ ಥರ ಕೈಯಲ್ಲಿ ಇಟ್ಕೊಂಡು ಇದನ್ನು
ಹ್ಞೂ
ಹೂರಣದುಂಡೆನ ಈ ಥರ ಮಾಡಿ ಇದರಲ್ಲಿಟ್ಟು ಈ ಥರ ತುಂಬ್ತದೆ.
ಹ್ಞೂ ಸೊ ಹೂರಣ ಹೊರಗಡೆ ಬರಲಾರ್ದಂಗೆ ನೀಟಾಗಿ.
ಬರಲಾರ್ದಂಗೆ ಹೌದು, ನೀಟಾಗಿ ತುಂಬಬೇಕು. ತುಂಬ ಮುಂದೆ ಈ ಥರ ಮಾಡ್ಕೊಂಡು ಈ ಥರ ಮುಚ್ಕೋಬೇಕು. ಅದನ್ನು ಸುತ್ತಲೂ ಚೆನ್ನಾಗಿ ಮುಚ್ಕೊಂಡು ಇದನ್ನು ಕೆಳಭಾಗ ಮಾಡ್ಕೋಬೇಕು. ಇದನ್ನು
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಹಾಕ್ಕೊಂಡು ಎಲೆಗೆ ಚೆನ್ನಾಗಿ ಹಚ್ಕೋಬೇಕು ಎಣ್ಣೆನ.
ಹ್ಞೂ ಹ್ಞೂ
ಎಣ್ಣೆ ಹಚ್ಕೊಂಡು ಇದನ್ನು ಮೊದಲು ಈ ಎಡ್ಜು ಬರ್ದಂಗೆ ಮೊದ್ಲಿನ ಕೈಯಿಂದ ತಟ್ಕೋಬೇಕು.
ಹ್ಞೂ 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 ಹೆಜ್ಜೆಗೆ ಹಿಟ್ಟು ಬಂದರೆ ಚೆನ್ನಾಗಿಲ್ಲ.
ಹಾಗಂದರೆ ಎಡ್ಜು ಹಿಟ್ಟು ಬರೋಲ್ಲ, ಚೆನ್ನಾಗಿರಲ್ಲ ಅದು.
ಹ್ಞೂ
ಹಿಟ್ಟು ಬಂದರೆ ಹಿಟ್ಟು ಬರ್ದಂಗೆ ಈ ಥರ.
ಅರಗು ದಪ್ಪ ಆದರೆ ಚೆನ್ನಾಗಿರಲ್ಲ.
ಹೌದು, ಚೆನ್ನಾಗಿರಲ್ಲ. ಈಗ ಲತ್ತುಡಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಚ್ಕೊಂಡು ಉತ್ಕೊಳ್ತೇನೆ.
ಹ್ಞೂ ಎಣ್ಣೆ ನಿಧಾನ ಕೂತ್ಕೊಳ್ತಿದ್ದೀರ.
ಹಾಂ, ನೀರು ಹಾಕೋದ್ಕೊ.
ಸೊ ಎಷ್ಟು ತೆಳ್ಳಗೆ ಬೇಕಾದರೂ ಉತ್ಕೋಬೋದು.
ಹೌದು, ಎಷ್ಟು ತೆಳು ಬೇಕಾದರೂ ಉತ್ಕೋಬೋದು.
ಸೊ ಕಟ್ಟಾಗ್ಲಾರ್ದಂಗೆ ಜಾಗ್ರತೆ ವಹಿಸಬೇಕು.
ಹಾಂ, ಹೌದು ಹೌದು ಹೌದು, ಕಟ್ಟಾಗ್ಲಾರ್ದಂಗೆ ಜಾಗ್ರತೆ ವಹಿಸ್ಕೊಂಡು ನಿಧಾನಕ್ಕೆ ಒತ್ತಬೇಕು
ಹ್ಞೂ ಓಕೆ, ರೆಡಿ ಆಯಿತಾ ಈಗ?
ಈ ಥರ. ಹ್ಞೂ ಹೌದು, ರೆಡಿ ಆಯಿತು.
ಹ್ಞೂ ನೆಕ್ಸ್ಟ್ ಬೇಯಿಸ್ಕೊಳೋದ ಇದನ್ನು?
ಹೌದು, ನೆಕ್ಸ್ಟ್ ನೆಕ್ಸ್ಟ್ ಬೇಯಿಸ್ಕೊಳ್ಳೋದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ.
ಹ್ಞೂ ಎಣ್ಣೆ ಹಚ್ಕೊಳ್ತೀರ.
ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ.
ಹ್ಞೂ ಈಗ ಹಂಚು ಚೆನ್ನಾಗಿ ಕಾದಿದೆ ಅಲ್ರಮ್ಮ?
ಆಮೇಲೆ ಚೆನ್ನಾಗಿ ಕಾದಿದೆ, ಫುಲ್ಲು ಲೋ ಇಟ್ಕೊಂಡಿದ್ದೀನಿ.
ಹ್ಞೂ ಫುಲ್ ಲೋ ಇಟ್ಕೋಬೇಕು ಫ್ಲೇಮು.
ಹೌದು ಹೌದು, ಹೋಳಿಗೆ ಗಡ ಬೇಯುತ್ತೆ, ಅದರಿಂದ ಇದನ್ನು ಮಾಡಿದ್ದೀನಿ.
ಹ್ಞೂ ಓಕೆ. ಹ್ಞೂ
ಸ್ವಲ್ಪ ಈ ಹಂಚಿಗೂ ಮೊದಲೇ ಚೆನ್ನಾಗಿ ಹ್ಞೂ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು, ಯಾಕಂದರೆ ಡ್ರೈ ಇದೆ ಪೂರ್ತಿ.
ಹ್ಞೂ ಎಣ್ಣೆ ಹಚ್ಕೊಳ್ತಿದ್ದೀರ. ಹ್ಞೂ
ಮೊದಲನೇ ಸಲ.
ಮೊದಲನೇ ಹೋಳಿಗೆ ಆಗಿರೋದ್ರಿಂದ ಜಾಸ್ತಿನೇ ಎಣ್ಣೆ ಹಚ್ಕೊಳ್ತಿದ್ದೀರ.
ಹೌದು, ಜ ಹಾಂ ಎಣ್ಣೆ ಎಣ್ಣೆ ಭಾಳ ಹಚ್ಕೊಂಡಿದ್ದೀನಿ. ಇದು ಉದ್ದಿಟ್ಕೊಂಡಿದ್ನೆಲ್ಲ, ಇದನ್ನು ಈ ಥರ ಹಾಕಿ
ಹ್ಞೂ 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 ನಿಧಾನಕ್ಕೆ ಎತ್ಕೊಳ್ಳೋದು.
ಹಾಂ ನಿತ ನಿಧಾನಕ್ಕೆ ಎತ್ಕೊಳ್ಳ.
ಹ್ಞೂ, ಈ ಥರ ಎತ್ತಿಬಿಟ್ರೆ ಆಯಿತು.
ಹ್ಞೂ ಹ್ಞೂ
ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಉಬ್ಬುತ್ತಾ ಇದೆ ಚೆನ್ನಾಗಿ. ಹ್ಞೂ
ಹೌದು, ಚೆನ್ನಾಗಿ ಉಬ್ಬುತ್ತಿದು ಹೂರಣ. ಇದು ಕಣಕ ಎಲ್ಲ ಚೆನ್ನಾಗಿ ನೆಂದಿದೆ, ಹೂರಣನೂ ಚೆನ್ನಾಗಿ ಬಂದಿದೆ.
ಸ್ವಲ್ಪ ಎತ್ತಿ ನೋಡ್ಕೊಂಡ್ರಿ.
ಹೌದು ಹೌದು, ನೋಡ್ಕೊಂಡೆ.
ಹಾಂ, ಬೆಂದಿದೆನಾ ಆ ಕಡೆ?
ಇವಾಗ ತಿರುಗಿ ಸಾಕಾಗ್ತೇನೆ.
ಹ್ಞೂ ಹ್ಞೂ ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಕಲರ್.
ಈ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹೂರ್ಣದ ಹೋಳಿಗೆಗಿಂತ ರುಚಿ ಬರುತ್ತಿದೆ.
ಹೂರ್ಣದ ಹೋಳಿಗೆಗಿಂತ ಇದೇ ರುಚಿ ಅಂತೀರಾ?
ಹೌದು ಹೌದು ಹೌದು, ಭಾಳ ಚೆನ್ನಾಗಿರುತ್ತೆ ಇದು.
ಹಾಂ, ಹ್ಞೂ ಬೇಳೆ ಹೋಳಿಗೆಗಿಂತನೂ ಇದೇ ರುಚಿ ಅಂತೀರಾ?
ಹೌದು ಹೌದು, ಯಾವ ಥರ ಉಬ್ತಾ ಇದೆ, ಉಬ್ಬಿ ಬರ್ತಾ ಇದೆ ಹೋಳಿಗೆ.
ಹೌದು. ಹಾಗೆ ನಮಗೆ ಇಲ್ಲಿ ಹ್ಞೂ ಹೋಳಿಗೆ ಹಾಂ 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 ಲೋ ಓಕೆ.
ಅದೇ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಹೊಟ್ಟೆ ಫ್ಲೇಮ್ ಜಾಸ್ತಿ ಮಾಡಬಾರ್ದು. ಒಂದು ಸರಿಕಾದರೆ ಸಾಕು ಹಂಚು. ಚೆನ್ನಾಗಿದೆ.
ಹ್ಞೂ
ಇವಾಗ ತೆಗಿತಾ ಇದ್ದಾನೆ ಹೋಳಿಗೆನ. ಅರೆ ಕೈಗೆ ಎಣ್ಣೆ ಹಚ್ಕೊಂಡು ಕಣಕ ತಗೊಳ್ತಾ ಇದ್ದಾನೆ.
ಹ್ಞೂ ಹೂರ್ಣದ ಗಾತ್ರದಷ್ಟೇ.
ಹ್ಞೂ, ಗಾತ್ರದಷ್ಟೇ ಕಣಕ ಇದು.
ಹ್ಞೂ ಹ್ಞೂ ಹೂರ್ಣದ ಉಂಡೆಗಳನ್ನು ಯಾವ ಸೈಜಿಗೆ ಮಾಡ್ಕೊಂಡಿರ್ತೀರೋ ಅದೇ ಸೈಜು ಅಥವಾ ಕ್ವಾಂಟಿಟಿಯಷ್ಟು ಕಣಕ ತಗೊಳ್ಳೋದು ಮುಖ್ಯ.
ಹ್ಞೂ, ಸೈಜಿಗೆ ಕಣಕ ಕಣಕ ತಗೋಬೇಕು. ಹೌದು,
ಅದನ್ನು ಈ ರೀತಿ ಅಗಲ ಮಾಡಿಕೊಂಡು
ಅಗಲ ಮಾಡ್ಕೊಂಡು ಈಗ ಹೂರಣದ ಉಂಡೆನ
ಹ್ಞೂ ಹ್ಞೂ
ಇದರಲ್ಲಿ ಇಡ್ತಾ ಇದ್ದಾನೆ.
ಹ್ಞೂ
ಈ ಹೆಬ್ಬೆರಳೇನೈತಲ್ಲ ಅದರಿಂದನೇ ಸರಿಸ್ಬಿಡ್ಬೇಕು.
ಹ್ಞೂ ಹ್ಞೂ
ಈ ಕಡೆ ಕೈಯಿದ್ದು ಬಲಗೈದು ತೋರು ಬೆರಳು, ಇದು ಎಡಗೈದು ಹೆಬ್ಬೆರಳು, ಇವೆರಡು ಇದನ್ನು ಮಾಡಿ ಕೂಡಿಸ್ಬೇಕು ಈ ಥರ.
ಹ್ಞೂ
ಈ ಥರ ಮುಚ್ಕೊಂಡು ಇದನ್ನು ಕೆಳಗೆ ಮಾಡ್ಬೇಕು.
ಹ್ಞೂ ಸೊ ಮುಚ್ಚಿರೋ ಭಾಗನ ಕೆಳಗೆ ಕಳಿಸ್ಬೇಕು.
ಹೌದು, ಮುಚ್ಚಿರೋ ಭಾಗನೇ ಕೆಳಗೆ ಮಾಡ್ಕೋಬೇಕು.
ಸ್ವಲ್ಪ ಎಣ್ಣೆ ಹಚ್ಕೊಂಡು
ಹೌದು, ಪೇಪರ್ಗೆ ಎಣ್ಣೆ ಹಚ್ಕೊಂಡು ಇದಕ್ಕೂ ಎಣ್ಣೆ ಹಚ್ಕೊಂಡು, ಹೌದು, ಈ ಥರ ಮೊದಲು ಎಡ್ಜನ್ನು ಎಡ್ಜನ್ನು ಪ್ರೆಸ್ ಮಾಡ್ಕೋಬೇಕು.
ಹ್ಞೂ ಹೋಳಿಗೆಗೂ ಎಣ್ಣೆ ಹಚ್ಕೊಂಡು ಹ್ಞೂ ಮೊದಲು ಎಡ್ಜ್ ಪ್ರೆಸ್ ಆಗಬೇಕು.
ಹೌದು ಹೌದು, ಎಡ್ಜ್ ಪ್ರೆಸ್ ಆದಮೇಲೆ ಬೇಕಾದ್ರೆ ಮಧ್ಯೆ ಹಿಂಗೆ ಮಾಡಬೇಕು.
ಹ್ಞೂ
ಇವಾಗ ಲತ್ತುಡಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಉದ್ಕೊಳ್ತದೆ.
ಹ್ಞೂ ಸೊ ಅರ್ಗಲ್ಲಿ ಕಣಕ ಅಥವಾ ಹಿಟ್ಟಿನ ಅಂಶ ಉಳ್ಕೊಂಡ್ರೆ ಅದು ಮಾತ್ರ ಬೆಂದು ಒಂಥರ ಅದು ಟೇಸ್ಟ್ ಚೆನ್ನಾಗಿರಲ್ಲ.
ಹೌದು ಹೌದು, ಚೆನ್ನಾಗಿರಲ್ಲ ಅದು. ತೀರ ತೆಳ್ಳಗಾದ್ರೂ ಟೇಸ್ಟ್ ಬರಲ್ಲ ಅದು.
ಹ್ಞೂ ಹ್ಞೂ ಕೈಯಿಂದ ತಟ್ಕೊಳ್ತೀರಾ,
ಸ್ವಲ್ಪ ಹೌದು, ಕೈಯಿಂದ ಸ್ವಲ್ಪ ಎಣ್ಣೆ ಹಚ್ಕೊಂಡು, ಹೌದು, ತಟ್ಕೊಂಡು ಇವಾಗ ಎಣ್ಣೆ ಹಾಕ್ಕೊಳ್ತೀನಿ.
ಎಣ್ಣೆ ಹಚ್ಕೊಂಡು ತಟ್ಕೊಳ್ತೀರಾ. ಹಾಗೆ ತಟ್ಕೊಂಡಾದಮೇಲೆ ಮತ್ತೆ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಹೌದು, ಎಣ್ಣೆ ಹಾಕ್ಕೊಂಡು ಹಂಚು ಚೆನ್ನಾಗಿ ಕಾದಿದೆ.
ಹ್ಞೂ ಎಣ್ಣೆನ.
ಈಗೇನು ಹಾಕೋದು ಬೇಕಿಲ್ಲ. ಹೌದು, ಹ್ಞೂ,
ಹ್ಞೂ ಎರಡನೇ ಹೋಳಿಗೆ ಅಲ್ಲ ಇದು?
ಎರಡನೇ ಹೋಳಿಗೆ. ಮೊದಲನೇ ಹೋಳಿಗೆಗೆ ಡ್ರೈ ಇರುತ್ತೆ ಹಂಚು.
ಹ್ಞೂ
ಇವಾಗ
ಹಾಂ, ವಾವ್, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡ್ರಿ.
ಹಾಂ ಹೌದು,
ಹಾಂ, ಲಿಟ್ರಲಿ ಡ್ಯಾನ್ಸ್ ಮಾಡ್ತಾ ಇದೆ Holige ಹಂಚಿನ ಮೇಲೆ.
ಹಾಂ, ಈ ಥರ ಎಲ್ಲ ಕಡೆಗೆ ಹಿಂಗೆ ಎದ್ದು ಬರ್ಬೇಕದು.
ಹ್ಞೂ ಹ್ಞೂ
ಎದ್ದು ಬಂದಾದಿಂದ ಬೆಂದಿದೆ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಹಾಂ ತಿರುಗಿಸಿ. ಇವಾಗ ಬೆಂದಿದೆ, ಇವಾಗ ತೆಗಿತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಇದು ಗೆಣಸಿನ ಹೋಳಿಗೆ ತುಂಬ ಬಿಸಿ ಬಿಸಿ ಆಗಿರುವಾಗಲೇ ತಿನ್ನು.
ಹ್ಞೂ ಹ್ಞೂ ಹ್ಞೂ
ಇದು ಬಿಸಿ ಬಿಸಿ ಇರುವಾಗಲೇ ತಿಂದರೆ ನೀನು ಬೇಳೆ ಹೋಳಿಗೆನ ಮರಿತೀಯ, ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದ್ರಾ?
ತಿಂದು ನೋಡಿ ಹೇಗಿದೆ ಅಂತ ಹೇಳಪ್ಪ.
ಹ್ಞೂ Thanks ಅಮ್ಮ, ತುಂಬ thanks. ನೋಡಿದ್ರಲ್ಲ ಬಿಸಿ ಬಿಸಿಯಾದಂತಹ ಗೆಣಸಿನ ಹೋಳಿಗೆಯನ್ನು ಯಾವ ರೀತಿ ಅಮ್ಮ ಮಾಡಿಕೊಟ್ಟಿದ್ದಾರೆ ಅಂತ. ಬನ್ನಿ, ತಡ ಮಾಡ್ದೇನೆ ಇದರ ರುಚಿಯನ್ನು ನೋಡೋಣ. ಮೇಲ್ನೋಟದಲ್ಲಿ ನನಗೆ ತುಂಬಾ ಏನು ನಾರ್ಮಲಾಗಿ ನಾವೇನು ಬೇಳೆ ಹೋಳಿಗೆನ ತಿಂತೀವಲ್ಲ ಅದೇ ರೀತಿ ಕಂಡು ಬರ್ತಾ ಇದೆ. ಒಳ್ಳೆ ಹೂವದ ಹೂವದ ಥರ ಇದೆ ರೀ, ಮೆತ್ ಮೆತ್ತ ಮೆತ್ತಗೆ ಮುಟ್ಟೋದಕ್ಕೆ. ಬನ್ನಿ, ತಡ ಮಾಡ್ದೇನೆ ಈ ಗೆಣಸಿನ ಹೋಳಿಗೆ ಯಾವ ರೀತಿಯ ರುಚಿಯನ್ನು ಕೊಡುತ್ತೆ ಅಂತ ನೋಡೋಣ. ಹ್ಞೂ ಹ್ಞೂ ಸಖತ್ತು ಸಾಫ್ಟಾಗಿ ಬಂದಿದೆ ಹೋಳಿಗೆ, ಅಷ್ಟೇ ರುಚಿಯಾಗೂ ಇದೆ. ಸ್ವೀಟು ರೀ, ಸ್ವೀಟು ಮೈಲ್ಡಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಗೆಣಸು ಸರಿಯಾದ ಹದಕ್ಕೆ ಬೆಂದಿರುವಂಥದ್ದು, ಮತ್ತು ಈ ಗೆಣಸು ಹಾಗೆ ಬೆಲ್ಲದ ಮಿಶ್ರಣ. ತಾವೆಲ್ಲರೂ ಗೆಣಸನ್ನು ತಿಂದೇ ಇರ್ತೀರಾ. ಗೆಣಸನ್ನು ಯಾವ ರೀತಿ ನಾವು ಸಕ್ಕರೆ ಜೊತೆಗೆ ಬೆಲ್ಲದ ಜೊತೆಗೆ ಹಾಕ್ಕೊಂಡು ತಿಂದಾಗ ಅದ್ಭುತವಾದ ರುಚಿ ಕೊಡುತ್ತೋ ಆ ರುಚಿಗಿಂತ ಒಂದು ಮೆಟ್ಟಿಲು ಮೇಲೆ ಇದಿದೆ ಇದರ ರುಚಿ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ. ಕಣಕನೂ ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದು ಈ ಗೆಣಸು ಹಾಗೆ ಬೆಲ್ಲದ ಮಿಶ್ರಣಕ್ಕೆ ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ನ ಒದಗಿಸುತ್ತೆ. ಬನ್ನಿ, ತಡ ಮಾಡ್ದೇನೆ ಈ ಹೋಳಿಗೆನ ತುಪ್ಪದ ಜೊತೆ ತಿನ್ನೋಣ. ತುಪ್ಪದ ಜೊತೆಗೆ ತಿಂದರೆ ತಾನೇ ಹೋಳಿಗೆ ರುಚಿ ನಮಗೆ ಆ್ಯಕ್ಚುಲಿ ಗೊತ್ತಾಗೋದು ಯಾವ ರೀತಿ ಇರುತ್ತೆ ಅಂತ. ಚೆನ್ನಾಗಿ ತುಪ್ಪದಲ್ಲಿ ಅದ್ದಿ ಬಾಯಿಗೆ ಇಡ್ತಿದ್ದ ಹಾಗೇನೆ ಹಾಗೆ ನಾಲ್ಗೆ ಮೇಲೆ ಹೋಳಿಗೆ ಕರಗ್ತಾ ಇದೆ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ ಇದರ ರುಚಿ. ಹಾ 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 ಒಂದೆರಡು ತುತ್ತನ್ನು ತಿಂದು ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಮನಸ್ಸು ತಾಳ್ತಾನೇ ಇಲ್ಲ. ಬಹಳ ಚೆನ್ನಾಗಿ ಬಂದಿದೆ. ಅಮ್ಮ ಹೇಳ್ದ ಹಾಗೆ ಇದನ್ನು ತಿಂತ ತಿಂತ ನಮಗೆ ಬೇಳೆ ಹೋಳಿಗೆಗಿಂತನೂ ಇದೇ ಚೆನ್ನ ಅಂತ ಅನ್ಸೋಕೆ ಶುರುವಾಗುತ್ತೆ. ಅಷ್ಟು ಅದ್ಭುತವಾಗಿದೆ.
ಅಕ್ಷರಶಃ ಈ Holige ನಾಲ್ಗೆ ಮೇಲೆ ಕರಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಗೆಣಸಿನ ಹೋಳಿಗೆಯ ರುಚಿ. ವೀಕ್ಷಕರೇ, ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿ ನಮ್ಮ ಪಾರಂಪರಿಕ ಆರೋಗ್ಯಕರ ಅತ್ಯದ್ಭುತವಾದಂತಹ ಖಾದ್ಯಗಳನ್ನು ನಾವು ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮೂಲಕ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ, ನಿಮಗಿಷ್ಟವಾದರೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡ್ತಾ, ಇವುಗಳನ್ನು ಪ್ರಯತ್ನ ಪಟ್ಟು ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡ್ತಾ ನಮ್ಮನ್ನು ಬೆಂಬಲಿಸಿ. ದಯವಿಟ್ಟು ಈ ಗೆಣಸಿನ ಹೋಳಿಗೆಯನ್ನು ನೀವು ಇದುವರೆಗೂ ಮಾಡಿಲ್ಲ, ತಿಂದಿಲ್ಲ ಅಂತಂದರೆ ಈ ಬಾರಿ ಪ್ರಯತ್ನ ಪಟ್ಟು ನೋಡಿ, ಖಂಡಿತವಾಗ್ಲೂ ತಮಗೆಲ್ಲ ಇಷ್ಟ ಆಗುತ್ತೆ. ಧನ್ಯವಾದಗಳು. ಈ ಸಂಚಿಕೆಯನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.